ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ಏನು ತಿಳಿಸ್ಕೊಡೋ ಅಂದರೆ, ಸಿ ಎಸ್ ರ್ಯಾಂಕ್ ಚೇಂಜ್ ಆಗ್ತಾ ಇದೆ ಅಲ್ವಾ? ಸಿ ಎಸ್ ರ್ಯಾಂಕು ಇನ್ನು ಇಪ್ಪತ್ತೇಳು ಗಂಟೆ ಒಳಗಡೆ ಚೇಂಜ್ ಆಗುತ್ತೆ. ಇಪ್ಪತ್ತೇಳು ಗಂಟೆ ಆದಮೇಲೆ ನ್ಯೂ ಸಿ ಎಸ್ ರ್ಯಾಂಕ್ ಬರುತ್ತೆ. ನ್ಯೂ ಸಿ ಎಸ್ ರ್ಯಾಂಕ್ ಬಂತಂದರೆ ನಾವು ನೋಡಿ ಇದನ್ನು ಕಂಪ್ಲೀಟ್ ಮಾಡಿಬಿಟ್ಟು ಎಮೌಂಟ್ ತೆಗಿಯೋಣ ಅಂದ್ಕೊಂಡಿರ್ತೀರಿ ನಾವೆಲ್ಲರೂ. ನೋಡಿ, ಎಮೌಂಟ್ ಚೆನ್ನಾಗಿದೆ, ತೆಗಿಯೋಣ ಅಂದ್ಕೊಂಡಿರ್ತೀರಿ. ಆದರೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದರೆ ಗಾನ ಎಲ್ಲರಿಗೂ ನೋಡ್ಬೋದು, ಈ ಥರ ಟೈಟಲ್ಸ್ ಬಂದಿರುತ್ತಲ್ವಾ? ಈ titles C S rank change ಆಗಿ ಇಷ್ಟಕ್ಕಂಕ ಟೈಟಲ್ಸ್ ಎಲ್ಲ ಇಳ್ದೋಗುತ್ತೆ. ಅವತ್ತು ಒನ್ ಡೇ ಅಲ್ಲಿ ನೀವು ಕರೆಕ್ಟಾಗಿ ಒಂದೇ ವೆಪನಲ್ಲಿ ಆಡಿಸಿದ್ರೆ ಅಂದರೆ ಗಾನ ಹಂಡ್ರೆಡ್ ಪರ್ಸೆಂಟ್ ನೀವು ಕೋ ಕರ್ನಾಟಕ ಇಲ್ಲ ನಿಮ್ಮ ಜಿಲ್ಲೆಗಳಲ್ಲಿ ಇಲ್ಲ ಇಂಡಿಯಾದಲ್ಲಿ ವೆಪನ್ಸ್ ಬರ್ಬೋದು. ತೋರಿಸ್ತೀನಿ ವೆಪನ್ಸು. ನೋಡಿ, ಸಿ ಎಸ್ ಅಲ್ಲಿ ವೆಪನ್ಸಲ್ಲಿ ಇಂಡಿಯಾ ಗಂಟ ಹೋಗ್ಬೋದು ನೀವು ಬೇಕಂದರೆ. ಇಂಡಿಯಾ ಏನು ಒನ್ ಡೇ ಮಾತ್ರ ಕರೆಕ್ಟಾಗಿ ಒಂದೇ ವೆಪನಲ್ಲಿ ಆಡಿಸಿದ್ರೆ, ಒಂದೇ ವೆಪನ್ ಅಂದರೆ ಒಂದು ಎರಡು ಕಿಲ್ ಒಂದು ವೆಪನಲ್ಲಿ ಮಾಡಿಬಿಟ್ಟು ಮತ್ತೆ ಯಾವುದಾದ್ರು ಬೇರೆ ವೆಪನ್ ಆಡಿಸಿದ್ರೆ ಬರುತ್ತೆ. ಅದರಲ್ಲಿ ನಂದು ಎಷ್ಟು ಬಂದಿದೆ ಅಂತ ತೋರಿಸ್ತೀನಿ. ನಂದು ಕರ್ನಾಟಕ ಎರಡು ವೆಪನ್ ಬಂದಿದೆ, ಸ್ಪಾಸು ಮತ್ತು ಎಮ್ ಫೋರ್ ಎ ಒನ್ನು. ಇನ್ನು ಮಿಕ್ಕಿದ್ದು ನಮ್ಮ ಜಿಲ್ಲೆಯದು ಬಂದಿದೆ. ಒಂದು ಎಮ್ ಫೋರ್ ಎ ಒನ್ನು, ಸ್ಕ್ಯಾರು, ಸಾರಿ ಸ್ಪಾಸು, ಗ್ರೋಝಾ, ಸ್ಕ್ಯಾರು, M ninety seventeen, M five hundred, ಫಾಮಸ್ಸು. ಫಾಮಸ್ ಈನ ಏನೋ ಮೂರು ನಾಲ್ಕು ದಿನದಿಂದ ಅಷ್ಟೇ ಆಡಿಸಿದ್ದು, ಅಂದರೆ ಒಂದು ವಾರ ಆಗಿರುತ್ತೆ. ಒಂದು ವಾರ ಆದಮೇಲೆ ಟೈಟಲ್ ಬಂದಿದೆ. ಅದು ಯಾವ್ಯಾವ ಗನ್ನಲ್ಲಿ ನಿಮಗೆ ಬೆಸ್ಟ್ ಆಗಿ ಬೇಗನೆ ನಿಮಗೆ ಟೈಟಲ್ ಸಿಗುತ್ತೆ ಅಂತೇಳಿ ಗನ್ಸ್ ಕೂಡ ತೋರಿಸ್ತೀನಿ ಒಂದೇ ಸಮ. ನೀವು ಬೇಗನೆ ಬರೋವಂಥ ಗನ್ಸು ಬಂದುಬಿಟ್ಟು ಫಾಮಸ್ಸು. ಅದರಲ್ಲೂ ಡ್ಯಾಮೇಜ್ ಬೇರೆ ಇವಾಗ ಫಾರ್ಟಿ ಏಯ್ಟ್ ಬೀಳುತ್ತೆ ಡ್ಯಾಮೇಜು. ಬಾಡಿ ಹೆಡ್ ಕಡಿಮೆನೇ, ಅದೇ ಬಾಡಿ ಮಾತ್ರ ಫಾರ್ಟಿ ಏಯ್ಟ್ ಬೀಳುತ್ತೆ, ಚೆನ್ನಾಗಿ ಬೀಳುತ್ತೆ ಡ್ಯಾಮೇಜು. ನೆಕ್ಸ್ಟ್ ಗನ್ ಬಂದುಬಿಟ್ಟು ಕಿಂಗ್ ಫಿಶರು. ಎಲ್ಲರೂ ಡೆಸರ್ಟು ಮತ್ತು ಎಮ್ ಫಿ ಫೈಲ್ ಆಡೋಕ್ಕೆ ಇಷ್ಟಪಡ್ತಾರೆ, ಮ್ಯಾಚ್ ಗೆಲ್ಲಬೇಕು ಅಂತ. ಇದು ಕಿಂಗ್ ಫಿಶರಲ್ಲಿ ಆಡೋಕ್ಕೆ ಇಷ್ಟಪಡಲ್ಲ. ಆದರೆ ಕಿಂಗ್ ಫಿಶರಲ್ಲಿ ಚೆನ್ನಾಗಿ ಹೆಡ್ಗಳು ಹೊಡಿಬೋದು. ಬಾಡಿಕಿನ ಬಾಡಿ ಕಡಿಮೆ ಆದ್ರೂ ಹೆಡ್ ಜಾಸ್ತಿ ಬೀಳುತ್ತೆ. ಮತ್ತು ಜಿ ತರ್ಟಿ ಸಿಕ್ಸು ಈ ಗನ್ನಲ್ಲಿ ಆಡಿಸಿದಂದರೆ ಗಾನ ಈ ಗನ್ನಲ್ಲಿ ಕೂಡ ಟೈಟಲ್ ಸಂಪಾದನೆ ಮಾಡ್ಕೋಬೋದು. ಅದು ನಿಮ್ಮ ಜಿಲ್ಲೆ ಮಟ್ಟಕ್ಕೆ ಬರುತ್ತೆ ಇವೆರಡರಲ್ಲೂ. ಇನ್ನು ಕರ್ನಾಟಕ ಹೋಗ್ಬೇಕಂದ್ರೆ ಸ್ವಲ್ಪ ಬಾಧೆ ಪಡಬೇಕಾಗುತ್ತೆ. ಇನ್ನು S K S Woodpecker silencer character ಹಾಕೊಂಡು ಆಡಿಸಿದ್ರೆ ಬರ್ಬೋದು.
ಶಬ್ಬಾಸ್ ಬೇಟಾ.
ಮ್ಯಾಚ್ ವಿನ್ ಆಗ್ಬೋದು ಅಂದ್ರೂ ವಿನ್ ಆಗ್ಬೋದು. ನೆಕ್ಸ್ಟು ಪಿ ನೈಂಟಿದಲ್ಲಿ ಆಡಿಸಿದ್ರೆ ಪಿ ನೈಂಟಿದು ಬ್ಯಾಡ್ಜ್ ಬರುತ್ತೆ, ಅದು ನಿಮ್ಮ ಡಿಸ್ಟಿಕ್ ಅಂದರೆ ನಿಮ್ಮ ಜಿಲ್ಲೆದು. ಮತ್ತು ಮ್ಯಾಕ್ ಟೆನ್ ಇದ್ರಲ್ಲಿ ಕೂಡ ಅಷ್ಟೇ ನಿಮ್ಮ ಜಿಲ್ಲೆದು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಇನ್ನು ಬಿನ್ಜೋ ಗನ್ ಅಂತೂ ಹೇಳಂಗೆ ಇಲ್ಲ, ಮ್ಯಾಚ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀರ ಬಿನ್ಜೋ ಗನ್ನಲ್ಲಿ ಆಡಿಸಿದ್ರೆ. ಇದು ನಿಮ್ಮ ಜಿಲ್ಲೆ ಮಟ್ಟಕ್ಕೆ ಬರುತ್ತೆ. ಮತ್ತು ಎಮ್ ಟೆನ್ ಆಡಿಸ್ಬೋದು, ಅಂದರೆ ಅದು ಸ್ಪ್ರೇ ಮಾಡೋ ಟೈಮಲ್ಲಿ ಹೆಂಗಂದ್ರೆ ಹಂಗೆ ಆಗೋಗುತ್ತೆ. ಇನ್ನು ನಮ್ಮ ಇಂಟ್ರೆಸ್ಟಿಂಗ್ ಗನ್ ಬಂದುಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ನೀವು ಇಂಡಿಯಾಗೆ ಹೋಗ್ಬೋದು ಅಂತ ಗನ್ ಬಂದರೆ ಸ್ಪಾಸ್ ಸ್ಪಾಸ್
ಬಟ್ಟೆಗಳು ಹಾಕಿಲ್ಲ ಅಂತಾಳೆಲ್ವ? ಇರಲಿ, ಪರವಾಗಿಲ್ಲ, ಹಾಕ್ಕೊಬೋದು.
ಸ್ಪಾಸು. ನೆಕ್ಸ್ಟ್ ಗನ್ ಬಂದ್ಬಿಟ್ಟು ಮ್ಯಾಕ್ ಸೆವೆನ್. ಎಲ್ಲರೂ ಬಾಟ್ ಗನ್ ಬಾಟ್ ಗನ್ ಅನ್ಕೊತಾರೆ, ಇದು ಆ್ಯಕ್ಚುಲಿ ಪ್ರೋ ಗನ್. ಈ ಗನ್ನಲ್ಲಿ ಹೊಡೆದ್ರೆ ಗನು ಎನ್ಮಿ ಬದುಕಲ್ಲ. ಆದರೆ ಏನು ಮಾಡೋಣ, ಕಸ್ಟಮಲ್ಲಿ ಬ್ಯಾನ್ ಮಾಡಿಕೊಂಡು ನಮ್ಗೆ ನಾವೇ ಬಿಟ್ಬಿಟ್ಟಿದ್ದೀರಿ. ನಾನು ಇದು ಈ ಗನ್ ಜಾಸ್ತಿ ಯೂಸ್ ಮಾಡಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಆದರೆ ಈ ಗನ್ನಲ್ಲಿ ಕರ್ನಾಟಕ ಪಕ್ಕ ಹೋಗ್ಬೋದು, ಇದು ಸ್ಪಾಸಲ್ಲಿ. ನೆಕ್ಸ್ಟ್ ಗನ್ ಬಂದ್ಬಿಟ್ಟು ಇದು ಇದು ಹೆಸರು ಚಾರ್ಜ್ ಬೂಸ್ಟರು. ಈ ಚಾರ್ಜ್ ಬೂಸ್ಟರ್ ಗನ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕರ್ನಾಟಕ ಇಂಡಿಯಾ ಹೋಗ್ಬೋದು. ಯಾಕಂದರೆ ಜಾಸ್ತಿ ಚಾರ್ಜ್ ಬೂಸ್ಟರ್ ಸಿಗಲ್ಲ. ಸಿಕ್ಕಿದ್ರೆ ಒಂದು ಕಿಲ್ ಎರಡು ಕಿಲ್ ಹೊಡೆದ್ರು ಅನ್ಕೋ ಏಯ್ಟಿ ಸ್ಕೋರ್ ಹತ್ತುತ್ತೆ. ಏಯ್ಟಿ ಸ್ಕೋರ್ನಿಂದ ಹಂಗೆ ತೌಸಂಡ್ ಆದರೆ ಗನ ನಿಮ್ಮದು ನಿಮ್ಮ ಡಿಸ್ಟಿಕ್ ಬರುತ್ತೆ. ಟೂ ತೌಸಂಡ್ ಆದರೆ ನಿಮ್ಮ ಜಿಲ್ಲೆ ಸಾರಿ ಕರ್ನಾಟಕ ನಿಮ್ಮ ರಾಜ್ಯ ಬರುತ್ತೆ. ಬೇಕಾದ್ರೆ ತೋರಿಸ್ತೀನಿ. ನಾನು ಯಾವ ಗನ್ನಲ್ಲಿ ಆಡಿಲ್ಲ ಆ ಗನ್ ತೋರಿಸ್ತೀನಿ. ಎಮ್ ಫೋರ್ಟೀನ್ ನೋಡಿ, ತೌಸಂಡ್ ಮಾಡಿದ್ರೆ ಗನ ನಿಮ್ಮ ಜಿಲ್ಲೆ, ಇನ್ನು
कितने तेजस्वी लोग हैं हमारे पास, कितने शानदार विचार रखते हैं।
ಟೂ ತೌಸಂಡ್ ಮಾಡಿದ್ರೆ ನಿಮ್ಮ ಏನಂತಾರಲ್ಲಪ್ಪ ನಿಮ್ಮ ರಾಜ್ಯ, ಇನ್ನು ತ್ರೀ ತೌಸಂಡ್ ಮಾಡಿದ್ರೆ ನಿಮ್ಮ ಇಂಡಿಯಾ. ಸಾರಿ, ಎಲ್ಲರೂ ಇಂಡಿಯಾ ತಾನೇ, ನಮ್ಮ ಇಂಡಿಯಾ ನಿಮ್ಮ ಇಂಡಿಯಾ ಎಲ್ಲ ಒಂದೇ ಒಂದೇ ಇಂಡಿಯಾ. ಮತ್ತು ಜಿಲ್ಲೆಗಳು ಚೇಂಜ್ ಇರುತ್ತೆ, ರಾಜ್ಯಗಳು ಚೇಂಜ್ ಇರುತ್ತೆ, ಆದರೆ ದೇಶ ಮಾತ್ರ ಒಂದೇ ಇರುತ್ತೆ,
शाबाश बेटा, बहुत बढ़िया।
ಅದೇ ಇಂಡಿಯಾ. ಓಕೆ, ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಗನ್ಸ್ ಬಂದುಬಿಟ್ಟು ಸ್ಪಾಸು, M four A one, sorry G thirty six, Mag seven, Kingfisher, P ninety, M ten, sorry Mac ten. ಈಗ ಒಂದ್ಸಲ ಆಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೋಡಿ ಈ ಥರ ಟೈಟಲ್ಸ್ ಬರುತ್ತೆ. ನೀವು ನಿಮ್ಮ ಪ್ರೊಫೈಲ್ ಯಾರಾದ್ರು ಚೆಕ್ ಮಾಡಲಿ, ಈ ಥರ Karnataka M four A one ಇಲ್ಲ ನಿಮ್ದು ಯಾವುದಾದ್ರೂ ಗನ್ಸ್ ಇದ್ದರೆ ಆ ಗನ್ಸ್ದು ನೇಮ್ಸು ಪಕ್ಕದಲ್ಲಿ ಬರುತ್ತೆ. ಇಂಡಿಯಾದ ಬಂದರೆ ಇಂಡಿಯಾ, ಆದರೆ ಟೂ ಡೇ ಅಂದರೆ ಎರಡು ದಿನದಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಬ್ಯಾಡ್ಜ್ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಟಾಟಾ, ಬಾಯ್ ಬಾಯ್.